ಎಷ್ಟೋ ಜನ ನಮ್ಗೆ ಇಂಪ್ರೆಸ್ ಆಗ್ತಾ ಇರ್ತಾರೆ ಬದುಕಲ್ಲಿ, ಒಂದೊಂದು ಗುಣಗಳು ಇಷ್ಟ ಆಗ್ತಾ ಇರುತ್ತೆ. ಅಫ್ಕೋರ್ಸ್ ನಿಮ್ಮ ಯಜಮಾನರಾಗಿ ಸಚಿನ್, ಈ ಮೂರು ಗುಣ ಗುರು ನನ್ಗೆ ಸೂಪರ್ ಇವರು ಅಂತ ಅನ್ಸೋದು, ತ್ರೀ ಪಾಯಿಂಟ್ ಬುಲೆಟ್ ಪಾಯಿಂಟ್, ಈ ಮೂರು ಗುಣ ನಂಗೆ ಸಖತ್ ಇಷ್ಟ ಇವ್ರದ್ದು.
ತುಂಬ is very down to earth. ಆಮೇಲೆ ಕೇಳಿಸ್ಕೊತಾರೆ ಮಾತಾಡಾಗ, ಲಿಸ್ನರ್.
ಅದು ಇನ್ನೆವಿಟಬಲ್, ಮದುವೆ ಆದ್ಮೇಲೆ ಎಲ್ಲರೂ ಮಾಡ್ಬೇಕಾಗಿರುತ್ತೆ,
ಯಾ, ಅದು
ಆಪ್ಷನ್ ಇಲ್ಲ ಗಂಡಂದ್ರಿಗೆ.
ಯಾ, ಆಮೇಲೆ ತುಂಬ ರಿಸ್ಟ್ರಿಕ್ಟಿವ್ ಆ ಥರ ಇಲ್ಲ, is very supportive.
ಓಕೆ Okay
ನಾನೇನಾದ್ರು ಹೇಳಿದ್ರು ಅರ್ಥ ಮಾಡಿಕೊಂಡು understands, understanding, these three things.
ಹಾಂ, ಅದು ಇಂಪಾರ್ಟೆಂಟ್, ಅದು ಬೇಕಲ್ಲ. ನಿಮ್ಮದು?
ಮನೆಗೆ ತುಂಬ ಚೆನ್ನಾಗಿ ಹೊಂದ್ಕೊಂಡ್ಳು. ನಾನು ಅವಳಿಗೆ ಡೇ ಒನ್ ಹೇಳಿದ್ದು ಅದೇ, ನನ್ನ ಪಾಯ್ ನನ್ನನ್ನು ಬಿಟ್ಬಿಡು, ಅಪ್ಪ ಅಮ್ಮ ಜೊತೆ ಚೆನ್ನಾಗಿದ್ದಷ್ಟು ನನಗೆ ಅದು ಖುಷಿ ಇದೆ. ಸೊ ಫಸ್ಟ್ ಪಾಯಿಂಟ್ ಅಲ್ಲಿ ಅಂತ ಅದನ್ನು ಅವಳು ಅರ್ಥ ಮಾಡ್ಕೊಂಡು ಡೇ ಒನ್ನಿಂದ.
ಹ್ಞೂ
ನಮ್ಮ ಮನೇಲಿ ಏನಾಗುತ್ತೆ, ಪ್ರಾಬ್ಲಿ ಈಸಿ ಆಗಲ್ಲ.
ಹಾಂ,
ಯಾಕೆ ಅವಳ ಶೂಸಿಂದ ನಾವು ಯೋಚನೆ ಮಾಡಿದ್ರೆ, ಅವಳ ಪಾಯಿಂಟ್ ಆಫ್ ವ್ಯೂಯಿಂದ ಯೋಚನೆ ಮಾಡಿದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಏನಾಗ ಎಷ್ಟು ಸಾಕು, ಭಾಳಷ್ಟು ಜನ ಬಂದಿರ್ತಾರೆ, ಎಲ್ಲರನ್ನೂ ಮಾತಾಡಿಸ್ಬೇಕು, ಎಲ್ಲರ ಜೊತೆನೂ ಚೆನ್ನಾಗಿ ಬಿಹೇವ್ ಮಾಡಬೇಕು.
ಕರೆಕ್ಟ್, ಬೆಳಗಿನ ಹೌದು.
ಸೊ ಅದೆಲ್ಲ ಅವಳು ಡೇ ಒನ್ನಿಂದನೂ ಮಾಡ್ಕೊಂಬಂದಿದ್ದಾಳೆ. ಸೊ ಅದು ನಮಗೆಲ್ಲರಿಗೂ ಖುಷಿ. ಯಾಕಂದರೆ ಅಮ್ಮ ಅದನ್ನು ಡೇ ಅವ್ರು ಬಂದಿದ್ದ ಟೈಮಿಂದನೂ ಮಾಡ್ಕೊಂಬಂದಿರೋದ್ರಿಂದ ಸೊ ಆಟೋಮೆಟಿಕ್ ಸೊಸೆ ಬಂದಾಗ ಅದು ಹೆಂಗಿರುತ್ತೋ ಏನೋ ಅನ್ನೋ ಎನ್ವೈರ್ಮೆಂಟ್ ಅನ್ನೋದು ಭಾಳಷ್ಟು ಜನಕ್ಕೆ ಅದೊಂದು ಭಯ ಅನ್ನೋದಿತ್ತು ಮನೇಲಿ. ಸೊ ಅದನ್ನು ಇವಳು ಹೋಗಿಸ್ಬಿಟ್ಟು ಈಗ ಅಷ್ಟೇ ಸ್ಮೂತಾಗಿ ಹ್ಯಾಂಡಲ್ ಮಾಡ್ತಿದ್ದಾಳೆ. ಸೊ ಅದಷ್ಟೇ ನಮಗೆ ಎಲ್ಲರಿಗೂ ಖುಷಿ. ಅದು ಅದು ಮೇನ್ ನನಗೆ ಅವಳದ್ದು ಇಂಪ್ರೆಸ್ ಆಗಿದ್ದು. ಆಮೇಲೆ ಯಾವತ್ತೂ ಈಗೇನೋ ಒಂದು ಜಗಳ ಆಯಿತು ಅಂದರೆ ಅದನ್ನು ಕ್ಯಾರಿ ಮಾಡಲ್ಲ.
ಜಗಳ ಆಗತ್ತಾ?
ಆಗತ್ತೆ ಸಹಜವಾಗಿ ಪ್ರತಿಯೊಬ್ಬರು ಮನೇಲಿ ಹೆಂಗಾಗತ್ತೆ, ಒಂದು ಪಾಯಿಂಟ್ ಆಫ್ ಡಿಸ್ಕಷನ್ ಅನ್ಬೋದು.
ಚಿಕ್ಕ ಪುಟ್ಟ.
ಜಗಳ
ಹಾಂ ಓಕೆ,
ಯಾ,
ಅನ್ನೋದಕ್ಕಿಂತ ಒಂದು ಪಾಯಿಂಟ್ ಆಫ್ ಡಿಸ್ಕಷನ್ ಅನ್ಬೋದು.
ಹಾಂ ಓಕೆ ಓಕೆ. ಬಟ್ ತಪ್ಪೇನಿಲ್ಲ, ಗಂಡ ಹೆಂಡ್ತಿರು ಜಗಳ ಆಡ್ದೆ ಇನ್ಯಾರು ಆಡ್ತಾರೆ?
ಸೊ ತಪ್ಪೇನು, ಹಾಂ, ಸೊ ಅದನ್ನು ಕ್ಯಾರಿ ಮಾಡಲ್ಲ.
ಕರೆಕ್ಟ್.
ಹಾಂ
ಅಲ್ಲಿ ಮಾತಾಡಿದರೆ ಒಂದು ಐದು ನಿಮಿಷ ನಾವು ಏನೋ ಒಂದು ಟಾಪಿಕ್ ಬಗ್ಗೆ ಡಿಸ್ಕಷನ್ ಏನೋ ಒಂದು ಆಗಿದ್ರೆ ಅದನ್ನ ಅಲ್ಲಿ ಬಿಟ್ಬಿಟ್ಟು ನೆಕ್ಸ್ಟ್ ಮೂಮೆಂಟಿಗೆ ಸರಿ ಹೋಗಿರ್ತಾಳೆ.
ಹಾಂ, ಬಟ್ ಜಗಳ ಶುರು ಮಾಡೋರು ಯಾರು ಇಬ್ರಲ್ಲಿ?
ನಾನೇ
ಏನ್ ಪ್ರಾಬ್ಲಮ್ ಒಪ್ಕೊಂಡ್ಬಿಟ್ರು ಆಕಾಂಕ್ಷ?
ನಾನೇ
ಬಟ್ ಸರಿ ನಿಮ್ದಿರ್ಲಿ, ತಪ್ಪು ನಿಮ್ದಿರ್ಲಿ, ಸಾರಿ ಕೇಳ್ಬೇಕಾಗಿರೋರು ಯಾರು?
ಇಲ್ಲ, ಅವಳು ಕೇಳ್ತಾಳೆ.
ಆ ಥರ ಏನಿಲ್ಲ, ಇಬ್ರು ಕೇಳ್ತೀವಿ.
ಹೌದಾ?
ಹಾಂ,
ಹಂಗ ತುಂಬಾ ಒಳ್ಳೆ ಬುದ್ಧಿ ಇದೆ ಸರ್, ಎಲ್ಲಿದ್ದೀರಾ ನೀವು?
ನಥಿಂಗ್ ಆ ಥರ. We don't expect sorry ಕೇಳಲಿ ಆ ಥರ.
okay, ಹಾಂ ಹಂಗೆ. ಸೊ ನಿಮ್
ಹಾಗೇನಿಲ್ಲ.
We forget, ಮರ್ತೋಗ್ಬಿಟ್ಟು.
ನಿಮ್ ತಪ್ಪಿದ್ರೆ ನೀವು ಸಾರಿ ಕೇಳ್ತೀರಿ, ಇದು ತುಂಬಾ ಒಳ್ಳೆ ಬುದ್ಧಿ ಇದೆ.
ಯಾ, ಕೇಳ್ತೀನಿ.
ಹ್ಞೂ.
ಅವ್ರು ತಪ್ಪಿದ್ರು ಅವರೇ ಸ್ವಲ್ಪ ಅಪೋಸಿಟ್ ಇರೋರೇ ಸಾರಿ ಕೇಳ್ಬೇಕು ಅಂದ್ರೆ ಕಷ್ಟ ಇದೆ.
ಇಲ್ಲ, ಆ ಥರ ಇಲ್ಲ.
ಅದು ಎರಡು ಮೇಜರ್ ನನಗೆ ತುಂಬ ಪಾಸಿಟಿವ್ ಅನಿಸಿದೆ ಅವಳಲ್ಲಿ.
ಓಕೆ,
ಆಮೇಲಿಂದ ಒಳ್ಳೆ ಅಡುಗೆ ಮಾಡ್ತಾಳೆ.
ಹಾಂ, ಅನ್ನಪೂರ್ಣೇಶ್ವರಿ.
ಸೊ ಹ್ಞೂ ಅದೊಂದು ಮೇಜರ್ ಅನ್ಬೋದು.
ಓಕೆ
ಕೆಲವು ಭಾಳಷ್ಟಿದೆ. ಈಗ ಹತ್ತತ್ತು ಮೂಮೆಂಟ್ ಸಡನ್ನಾಗಿ ಬರಬೇಕು ಅಂದಾಗ ಆ ಥಾಟ್ಸ್ಗಳು ಅದು ಫ್ಲೋ ಆಗಲ್ಲ ಒಂದೊಂದ್ಸತಿ. ಅದೇ ರೀತಿ ಇವು ಮೂರು ಮೇಜರ್ ಅಂತ ಅನ್ಬೋದು.
ಓಕೆ, ಯಾ ಯಾರು ತುಂಬಾ ಅಂದ್ರೆ ಆಮ್, ಕೊಡುಗೈ ದಾನಿ ಯಾರು ಇಬ್ಬರಲ್ಲಿ? ಯಾರು ತುಂಬ ರಿಸ್ಟ್ರಿಕ್ಟ್ ಮಾಡ್ತೀರಿ ಜನರಲಿ?
ಹಂಗೇನಿಲ್ಲ, ಯಾರೂ ರಿಸ್ಟ್ರಿಕ್ಷನ್ ಅನ್ನೋದು ಇಲ್ಲ.
ಆ ಥರ ಏನಿಲ್ಲ.
ಅದ್ರ ಪಾಡಿಗೆ ಅದು ಹೋಗ್ತಾ ಇರೋದು,
ಹ್ಞೂ
ನಾರ್ಮಲ್ ಆಗಿ ಜಿಪ್ಪಣತನ ಅಂತ ಏನಿಲ್ಲ, ಆ
ನಾರ್ಮಲ್ ಆಗಿ ಹೋಗ್ತಾ ಇರೋದು.
ನೋ ನೋ
ಏನಿಲ್ಲ ಏನಿಲ್ಲ,
ಥರದ್ದೇನಿಲ್ಲ, ಹಿಡಿದು ಹಿಡಿದು ನೋಡಿ ಯೋಚನೆ ಮಾಡಿ ಹಂಗಿಲ್ಲ.
ಇಲ್ಲ,
ಏನು ಡಿಮ್ಯಾಂಡ್ಸ್ ಇರುತ್ತೆ ಏನಾದ್ರು ಹೆಂಡತಿರ್ದು?
ಸದ್ಯಕ್ಕೆ ಅಷ್ಟಿಲ್ಲ ಅವಳದು.
ಸದ್ಯಕ್ಕಿಲ್ಲ.
ಇಂಥದ್ದು ಬೇಕು, ಇಂಥ ಕಡೆ ಹೋಗಬೇಕು. ಹಾಂ
ಅವಳಿಗೆ ಎಲ್ಲಕ್ಕೂ ಫ್ಯಾನ್ಸಿ ಪ್ಲೇಸಸ್ ಅಂತಲ್ಲ, ಕಾರಲ್ಲಿ ಸುಮ್ಮನೆ ಒಂದು ರೌಂಡ್ ಹಾಕ್ಸಿದ್ರು ಸಾಕು.
ಹಾಂ
ಬಟ್ ಹೊರಗಡೆ ಒಂದು ರೌಂಡ್ ಹಾಕ್ಬಿಟ್ಟು ಬರ್ಬೇಕಷ್ಟೆ.
ಹೋಗ್ಬೇಕು.
ತುಂಬಾ ಪುಣ್ಯ ಮಾಡ್ಬಿಟ್ಟಿದ್ದೀರಿ ಸಚಿನ್ ನೀವು,
<laughs>
ಒನ್ ಒಂದು ಫೈವ್ ಮಿನಿಟ್ಸ್ ಆದ್ರೂ ಒಂದು ಕಾರಲ್ಲಿ ಒಂದು ರೌಂಡ್ ಹೋಗಿ ಬರ್ಬೇಕು ಅಷ್ಟೆ.
ಯದ್ವಾತದ ಪುಣ್ಯ ಮಾಡ್ಬಿಟ್ಟಿದ್ದೀರಿ ನೀವು. You drive?
Hmm
Yeah, I drive.
Okay. So ಒಟ್ಟಲ್ಲಿ ಇಬ್ರು ನಿಮ್ಮ ಮನೆಯಿಂದ ಮುಂದೆ ಬಂದು ಸರ್ಕಲ್ ದಾಟಿ ಒಂದು ರೌಂಡ್ ಹೋಗಿ
ಹ್ಮ್ ಹ್ಮ್
ಯಾ, ಸುಮ್ಮನೆ
ವಾಪಸ್ ಬಂದು ಹಿಂಗೆ ಬಂದ್ರೆ ಮುಗೀತು, your fine,
ಹ್ಮ್ ಸುಮ್ಮನೆ ಹೋಗಿ ಒಂದು ಐಸ್ ಕ್ರೀಮ್ ತಿನ್ಸ್ಕೊಂಬಂದ್ರು ಮುಗೀತು.
ಅಷ್ಟೆ. ಯಾ, ಅಷ್ಟೆ.
ಕರ್ಗೋಗ್ಬಿಡ್ತಾರೆ.
<laughs>
That's great.
ಹ್ಮ್
ನಿಮ್ಮಿಬ್ರು ಅಡ್ಡ ಯಾವುದು ಬೆಂಗಳೂರಿನಲ್ಲಿ?
ಜಯನಗರ ಜಾಸ್ತಿ, ಜಯನಗರ, church street.
ನಮ್ಮ ಜಯನಗರಲ್ಲಿ ಅಕ್ಕಪಕ್ಕ, ನಮ್ಮ ಮನೆ ಅಕ್ಕಪಕ್ಕ ಎಲ್ಲ
ಹಾ ಹೌದು, ಅಫ್ಕೋರ್ಸ್ shopping place ಅದ್ಭುತವಾಗಿದೆ.
Yeah,
ಶಾಪಿಂಗ್ ನನಗೆ ಹಿಡಿಯಲ್ಲ, ಸೊ ಅದು ಅವರು
ಅಲ್ಲ, ಅವ್ರಿಗೆ
shopping ಒಂದು ಬರಲ್ಲ.
ಅವರೆಲ್ಲ ಮಾಡ್ಕೊತಾರೆ.
ಇಷ್ಟ ಆಗಿರೋ ಪ್ಲೇಸ್ ಎಲ್ಲ ತುಂಬಾ ಇದೆ ರೋಡಲ್ಲಿ ಅಂತ ನಾನು ಹೇಳ್ತಿರೋದು.
<laughs>
ಹಾ
ಅಲ್ಲಿ ನಮ್ಮ ಅಯ್ಯಂಗಾರ್ ಬೇಕ್ರಿಗಳಿಗೆ ಹೋಗಿ ಪಾನಿಪುರಿ ಅದು ಇದು
ಹಾ ಕರೆಕ್ಟು.
ಕ್ರೀಮ್ ಬನ್,
ಹಾ ಮುಂದೆ ಇದೆ, ಹೌದು ಕರೆಕ್ಟ್.
ತಿನ್ನೋದಾಗಿರ್ಬೋದು. ಅಲ್ಲಿ
ಹಾ ಕ್ರೀಮ್
ಕ್ರೀಮ್ ಬನ್ ಇಷ್ಟ.
ಕ್ರೀಮ್ ಬನ್, ನನಗೆ ಕ್ರೀಮ್ ಬನ್ ಜಾಸ್ತಿ ಇಷ್ಟ.
ಬನ್ನು.
ಸೊ ನಾನು ಕ್ರೀಮ್ ಬನ್ ತಿಂತೀನಿ, ಪಕ್ಕದಲ್ಲಿ ಮಸಾಲೆ ಪುರಿ ಇವಳು ತಿಂತಾಳೆ.
ಹಾ
ಆಮೇಲೆ ಆ ಮಿಲಾನೋಲ್ಲಿ ಐಸ್ ಕ್ರೀಮ್ ಇಷ್ಟ ಇವಳಿಗೆ, ಅಲ್ಲಿ ಹೋಗ್ತೀವಿ.
ಓಕೆ ಓಕೆ
ನಾನ್ ವೆಜ್ ಜಾಸ್ತಿ ನಮ್ಮ ಶಿವಾಜಿ ಹೋಟ್ಲು, ಮಿಲ್ಟ್ರಿ ಹೋಟ್ಲು ಅಲ್ಲಿ.
ಹಾಂ ಓಕೆ ಓಕೆ.
ಸೊ ಇವೆಲ್ಲ ರೆಗ್ಯುಲರ್. ಒಂದು ಸ್ವಲ್ಪ
ಇಬ್ರು ಫಿಲಮ್ಗೆ ಹೋಗ್ತೀರಿ?
ಫಿಲಮ್ ಜಾಸ್ತಿ ಇತ್ತೀಚೆಗೆ ನಾನು ಬ್ಯುಸಿ ಆಗ್ಬಿಟ್ಟು ಕಡಿಮೆ ಆಗಿದೆ.
ಓಕೆ. ಹ್ಞೂ
ಓಕೆ.
ನಾರ್ಮಲ್ ಆಗಿ ಅಮ್ಮ, ನಾನು, ಇವಳು ಮೂರು ಜನ ಹೋಗ್ತೀವಿ.
ನಾವು ಮೂರು ಜನನೂ ಹೋಗ್ತೀವಿ. ಅತ್ತೆ
ಅಪ್ಪಾಜಿ ಕಷ್ಟ, ಕೈ ಸಿಗಲ್ಲ, ಅಷ್ಟು ಈಸಿ ಇಲ್ಲ.
ಕಷ್ಟ.
ಬಟ್ ಅಷ್ಟು ಜನ ಫಿಲಮ್ ಹೋಗಿದ್ದು ಉದಾಹರಣೆ ಇದೆಯಾ, ಇನ್ಕ್ಲೂಡಿಂಗ್ ಅಪ್ಪನು?
ಅಷ್ಟು ಈಸಿ ಇಲ್ಲ. ನಾಲ್ಕು ಜನ ಹೋಗಿ ಹೋಗಿಲ್ಲ ಅನ್ಸುತ್ತೆ,
ಹಾ
ಇಲ್ಲ ಇಲ್ಲ,
ಹೋಗಿಲ್ಲ
ಹಾ
ನೋ, ಅದೊಂದಿಲ್ಲ.
ಪ್ರಾಬ್ಲಿ.
ಬಟ್ ಲಂಚ್ ಡಿನ್ನರ್ ಎಲ್ಲ ಹೋಗಿದ್ವಿ.
ಇದು ರಿಲೀಸ್.
ಹಾ ಏನಾಗ್ಬೇಕು ಯಜಮಾನ್ರು?
ಹ್ಞೂ
ಆಕ್ಟರ್ ಆಗ್ಬೇಕಾ, ಪೊಲಿಟಿಷಿಯನ್ ಆಗ್ಬೇಕಾ?
ಬೋತ್.
ಕಷ್ಟ ಇದೆ ಅಮ್ಮ.
Politician politician no,
ಸರಿ, ಇದು ರೆಕಾರ್ಡ್ ಮಾಡಿ ಕಳಿಸ್ಬಿಡಿ ನನಗೆ.
on record ಇದು, ಅಲ್ಲ ಆನ್ ರೆಕಾರ್ಡ್ ಇದು, of course on record ಇದು both.
change ಮಾಡ್ತೀನಿ. Change change politician politician.
Sorry, politician.
Yeah,
Why?
ಏನೋ ಒಂಥರ ಇಷ್ಟ ನನಗೆ, ಬೆಟರ್.
ಒಂದು ಮೆಸೇಜ್ ಹೋಗ್ತಾ ಇದೆ ಲೈಟ್ ಸಚಿನ್ ಅವ್ರಿಗೆ, ಆಕ್ಟ್ ಮಾಡಿದೀನಿ ನಾನು, ಸಿನಿಮಾ ಬರ್ತಾ ಇದೆ, what is this?
ಹ್ಞೂ
ಯಾವಾಗಲೂ ಅದನ್ನೇ ಹೇಳಿದ್ದೀನಿ ನಾನು ಅವ್ರಿಗೆ.
ಅದೇ ಅವಳಿಗೆ ಅಪ್ಪನ ನೋಡ್ತಿರ್ತಾಳಲ್ಲ, ಆಮೇಲೆ ಅವ್ರ ತಂದೆನೂ ಆವಾಗಿಂದನೂ ಮಾಡ್ಕೊಂಬಂದಿರೋ, ಒಂದು ಸ್ವಲ್ಪ ರಾಜಕಾರಣ ಮಾಡ್ಕೊಂಬಂದಿದ್ದಾರೆ. ಸೊ ಅದರಿಂದ ಆ ಫೀಲ್ಡಲ್ಲಿ ಅವಳಿಗೆ ನಾನು ಹೋಗ್ಬೇಕು ಅನ್ನೋದೊಂದು ಆಸೆ ಇದೆ. ಬಟ್
ಅಲ್ಲ, ನೆಕ್ಸ್ಟ್ ವಾರಸ್ದಾರ ಅವರೇ, ಅದು ಬೇರೆ ವಿಚಾರ. ನೆಕ್ಸ್ಟು ನೀವು ಬೇಕು ಅನ್ಲಿ ಬೇಡ ಅನ್ಲಿ, ಪಾಲಿಟಿಕ್ಸ್ ಅಲ್ಲಿ ಅಪ್ಪನ ಕ್ಷೇತ್ರದಲ್ಲಿ ಅವರ ಕ್ಷೇತ್ರದಲ್ಲಿ ಮುಂದೆ ಬರೋರೇ ಸಚಿನ್ ಚಲುವರಾಯ ಸ್ವಾಮಿನೇ, ಅದು ಬೇರೆ ವಿಚಾರ.
ಹೌದು, ಕರೆಕ್ಟ್.
ಬಟ್ ಅಲ್ಲಿ ತನಕ ಈ ಸ್ಟೈನ್ ಅವ್ರಿಗೊಂದು ಕಲೆ, ಅವ್ರಿಗೊಂದು ಒಂದು ಎಕ್ಸ್ಪ್ಲೋಷರ್ ಅವಕಾಶ ಇದೆ.
ಹೌದು,
ಸೊ ಯಾಕೆ ಅದು ಎಕ್ಸ್ಪ್ಲೋರ್ ಮಾಡಬಾರ್ದು, why not ಅಂತ ಅನ್ಸಿದೆ ಅಂತ ನನ್ನ ಪ್ರಕಾರ.
ಹ್ಞೂ
Please go ahead.
Correct.
ಇಲ್ಲ ಸರ್, ಅದೇನಾಗುತ್ತೆ,
ಹಾ
ಪ್ರತಿಯೊಬ್ಬರಿಗೂ ಅಂದ್ಕೊಳ್ಳೋದು ತಪ್ಪಲ್ಲ. ಈಗ ನಾವೇ ಅವ್ರ Shoe ಅಲ್ಲಿದ್ದರೆ ಇವ್ರಿಗೆ ಫಿಲಮ್ ಮಾಡೋದು ಒಂದು ಶೋಕಿಗೋ ಇನ್ನೊಂದಕ್ಕೋ ಅಂತ ಅನ್ಕೋಬೋದು.
True. Hmm
I don't know, for the lack of better word ಅನ್ಬೋದೇನೋ ಅದನ್ನು.
hmm please.
But ಯಾರನ್ನು ಸಿನ್ ಸಿನಿಮಾ ಜವಾಬ್ದಾರಿಯಿಂದನೇ ಶುರು ಮಾಡಿರ್ತಾರೆ. ಪ್ರತಿಯೊಬ್ಬರು ಬಂದಾಗ ಈ ಫಿಲಮ್ ಇಂಡಸ್ಟ್ರಿಗೆ ಅವ್ರ ಆನೆಸ್ಟ್ ಎಫರ್ಟ್ಸೇ ಹಾಕ್ತಾರೆ. ನಾನು ಯಾರ್ದೋ ಒಬ್ಬ ಮಗ ಅಂದ ತಕ್ಷಣ ನನಗೇನು ಈಸಿಯಾಗಿ ಈಸಿಯಾಗಿ ಸಿಗೋದೇನು ಒಂದು ಕಾಂಟ್ಯಾಕ್ಟ್ ಸಿಗ್ಬೋದು.
ಸಿಗಲ್ಲ.
ಕರೆಕ್ಟ್.
ಕ್ಯಾಮ್ರಾ ಮುಂದೆ ನಿಂತಾಗ ಅದೆಲ್ಲರಿಗೂ ಒಂದೇ, ಎಲ್ಲರೂ ಆ್ಯಕ್ಟಿಂಗ್ ಆ್ಯಕ್ಟಿಂಗೇ ಕೌಂಟ್ಸ್, ನಥಿಂಗ್ ಎಲ್ಸ್ ಕೌಂಟ್ಸ್.
Acting counts. Correct, agree.
ಈಗ ಅಪ್ಪ ಅಂತ ಅಪ್ಪನಿಗೆ ಫಾಲೋವರ್ಸ್ ಎಷ್ಟೇ ಜನ ಇರ್ಬೋದು.
Hmm
ಈಗ ಫಾರ್ ಎಕ್ಸಾಂಪಲ್ ನಮ್ಮ ನಾಗಮಂಗಲನೇ ತೊಗೋಣ, ಬೇರೆ ಎಲ್ಲೂ ಬೇಡ.
hmm hmm
ನಮ್ಮ ನಾಗಮಂಗಲದಲ್ಲಿ ಎರಡು ಲಕ್ಷ ವೋಟರ್ಸ್ ಇದ್ದಾರೆ.
hmm
ಸೊ ಲಾಸ್ಟ್ ಎಲೆಕ್ಷನಲ್ಲಿ ninety seven ninety eight thousand votes ತೊಗೊಂಡಿದ್ದಾರೆ.
ಹೌದು.
ಸೊ ನಾವು ಸೋತಾಗಲೂ ಅರವತ್ತೇಳು ಸಾವಿರ ತೊಗೊಂಡಿದ್ದಾರೆ. ಸೊ ಅರವತ್ತೇಳು ಸಾವಿರ ವೋಟರ್ಸು ಫಿಕ್ಸ್ಡು, ಎಂಥ ಬ್ಯಾಡ್ ಸಿಚುವೇಶನ್ ಇದ್ದರೂ ಅಪ್ಪನಿಗೆ ಓಟ್ ಹಾಕ್ತಾರೆ ಅಂತ. ಸೊ ನನಗೆ ಒಂದು ಸಿನಿಮಾ ರಿಲೀಸ್ ಮಾಡ್ತೀನಿ ಅಂತ ಅರವತ್ತೇಳು ಸಾವಿರ ಜನನು ಬಂದು ಸಿನಿಮಾ ನೋಡಲ್ವಲ್ಲ.
ಏನ್ ಲಾಜಿಕ್ ಇದು?
ಹ್ಞೂ
ಕರೆಕ್ಟ್.
ಓಕೆ, ಟ್ರೂ, ಸತ್ಯ ನೀವು
ಟ್ರೂ.
ಹಾಂ.
ಹೇಳ್ತಿರೋದು. I'm with you.
So ನಾವು ಆ್ಯಸ್ ಅನ್ ಆ್ಯಕ್ಟರ್ ಅವ್ರು ಕನ್ವಿನ್ಸ್ ಮಾಡಿದ್ರೆ ಅವ್ರು ಬರ್ತಾರೆ.
ಹಾ, ಕರೆಕ್ಟ್
ಆ ಅರವತ್ತೇಳು ಸಾವಿರ ಜನದಲ್ಲಿ ಒಂದು ಹತ್ತು ಸಾವಿರ ಜನ ಅತಿ ಅಭಿಮಾನ ಇರೋರು ಅಪ್ಪನಿಗೋಸ್ಕರ ಥಿಯೇಟ್ರಿಗೆ ಬಂದು ನೋಡ್ಬೋದು.
ಕರೆಕ್ಟ್
ಇನ್ನು ಮಿಕ್ತವ್ರು ನಾವು ಗೆಲ್ಲಬೇಕು ಅಂದರೆ ನಮ್ಮ ಪರ್ಫಾರ್ಮೆನ್ಸಿಂದನೇ ಗೆಲ್ಲಬೇಕಲ್ವಾ.
ಪಾಯಿಂಟ್.
ಸೊ ಆ ಆ ರೀತಿ ನಾವು ಯೋಚನೆ ಮಾಡಿಬಿಟ್ಟೆ ಕೆಲಸ ಮಾಡಬೇಕು.
ತುಂಬಾ ರಿಯಲಿಸ್ಟಿಕಲ್ ಮಾತಾಡ್ತಾ ಇದ್ದೀರಾ ಆಕ್ಚುಲಿ.
ಅಲ್ವಾ?
ಹೌದೌದು, ಅಲ್ಲೆಲ್ಲ ಸುಮ್ಮನೆ ತೇಲ್ಸ್ಬಿಟ್ಟು ಏನೋ ಒಂದು ಸೂಪರ್ಫಿಷಿಯಲ್ ಅಲ್ಲಿ ಮಾತಾಡ್ಸ್ಕೊಂಡು ಮುಂದಕ್ಕೆ ಹೋಗೋಣ ಅನ್ನೋದಿಲ್ಲ ನಿಮ್ಮ ಮಾತಲ್ಲಿ ನನಗೆ ಹೇಳ್ ಅನಿಸ್ತಿರೋದು.
ಇಲ್ಲ, ಹಂಗೆ ಇರಬೇಕಲ್ಲ ಸರ್. ಪ್ರಾಕ್ಟಿಕಾಲಿಟಿನೇ ನಮಗೆ ಆಲ್ವೇಸ್ ನಮಗೆ ಹೆಲ್ಪ್ ಆಗೋದು. ಯಾಕಂದರೆ ನಾವು ಯಾವುದೋ ಒಂದು ತೇಲ್ತಿದ್ರೆ ನಾವು ಜನಕ್ಕೂ ನಾವು ಸರ್ವ್ ಮಾಡೋಕ್ಕಾಗಲ್ಲ, ನಮ್ಮ ಪರ್ಪಸ್ಸು ಸರ್ವ್ ಆಗಲ್ಲ. ನಾವು ಎಷ್ಟು ರಿಯಲಿಸ್ಟಿಕ್ ಆಗಿ ರಿಯಾಲಿಟಿಗೆ ಹತ್ತಿರ ಇರ್ತೀವಿ ಆವಾಗ ನಮ್ಮ ಗ್ರೋತ್ ಇನ್ನೂ ಬೆಟರ್ ಆಗಿರುತ್ತೆ. ಆಮೇಲೆ ನಮಗೆ ಎಕ್ಸ್ಪೆಕ್ಟೇಷನ್ ನಮಗೆ ನಾವು ಜಾಸ್ತಿ ಇಟ್ಕೊಳ್ದಲ್ಲೇ ಇದ್ದರೆ ಎಲ್ಲ ವರ್ಕ್ ಆಗುತ್ತೆ ಅಂದ್ಕೊಂಡು.
ಯಾವ ಜಾನ್ರಾಗ್ ಸೇರಿಸ್ಬೋದು ನಾನು ಕಮಲ್ ಶ್ರೀದೇವಿನ?
ಇದು ನಿಮಗೆ actually mixture of lot of things, but ಮೇಜರಾಗಿ count ಆಗೋದು thriller thriller genre, murder mystery
Thriller.
So ನೋಡುಗರನ್ನ ಅಂತೀವಲ್ಲ, ಸೀಟಿನ ತುದಿಲ್ ಕೂರಿಸಿ ಏನಾಗುತ್ತೆ ಏನಾಗುತ್ತೆ, ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತ ನಮ್ಮನ್ನು ತೆಗೆದುಕೊಂಡು ಹೋಗುವಂಥ
ಕೂರಿಸುತ್ತೆ. ಹ್ಞೂ
ಡೆಫಿನೆಟ್ಲಿ.
ಸಿನಿಮಾ.
ಹ್ಞೂ
ಆಕ್ಷನ್ ಇದೆಯಾ ನಿಮ್ದು?
ಆ್ಯಕ್ಷನ್ ಒಂದು ಸ್ವಲ್ಪ ಇದೆ, because ಇದು ಇನ್ವೆಸ್ಟಿಗೇಟಿವ್ ಸ್ಟೋರಿ ಇರೋದ್ರಿಂದ ಆ್ಯಕ್ಷನ್ ಪೋರ್ಷನ್ ಒಂದು ಸ್ವಲ್ಪ ಲಿಮಿಟೆಡ್ ಆಗಿದೆ.
ಹಾ, ಓಕೆ.
It's more of ನಿಮಗೆ ಒಂದು ಎನ್ ಒಂದು ಫ್ಲೋ ಅಲ್ಲಿ ಒಂದು ಎಂಜಾಯ್ ಮಾಡ್ತೀರಾ, ಬಟ್ ತಲೆಗೂ ಒಂದು ಚೂರು ಚೂರು ಹುಳ ಬಿಡ್ತಾ ಇರ್ತೀವಿ.
ಓ,
ಜಾಸ್ತಿನೇ ಬಿಡ್ತಾರೆ.
<laughs>
ಆ ಸ್ಟೋರಿ ಗೊತ್ತಿರೋದ್ರಿಂದ ಮೇಡಮ್ ಜಾಸ್ತಿನೇ ಬಿಡ್ತಾರೆ ಒಳಗೆ.
ಹ್ಞೂ <laughs>
ಹೇಳಿ ನೀವು ನಂಗೆ ಆಕ್ಷನ್ ಆಕಾಂಕ್ಷ, ಸಂಗೀತ ಭಟ್ ಹೇಗೆ ಆಕ್ಟ್ ಮಾಡಿದ್ದಾರೆ, ಆನ್ ಸ್ಕ್ರೀನ್ ಕಪಲ್ ಜೋಡಿ ಹೆಂಗ್ ಅನ್ಸುತ್ತೆ?
Brilliant. She's a very good artist. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಹೋಲ್ ಮೂವಿ ನೋಡಿದೆ, ತುಂಬ ಚೆನ್ನಾಗಿ. ಅಕ್ಷಿ ಅಕ್ಷಿತಾ ಆಲ್ಸೋ, ಇನ್ನೊಬ್ರು ಇದ್ದಾರೆ ಅಕ್ಷಿತಾ ಅಂತ, she is also done really good.
ಹೌದು, correct. but Sangeetha ಅನ್ಸೋದು because ಅವರು ಸ್ಮಾಲ್ ಸ್ಕ್ರೀನ್ಲಿ ಡಾನ್, ಲೈಕ್
ಹ್ಞೂ
Correct.
ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಿದ್ದಾರೆ ಅವರು ಸ್ಮಾಲ್ ಸ್ಕ್ರೀನ್ಲಿ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅದನ್ನ ಹಿಂಗೆ ತಗೊಂಡ್ಬಿಡ್ತಾರೆ ಆ ಪಾತ್ರಗಳನ್ನ, ಪಾತ್ರದೊಳಗೆ ಹೋಗೋದನ್ನ.
ಹ್ಞೂ
ಸೊ ಇಬ್ರದ್ದು, ಯಜಮಾನ್ರದ್ದು ಮತ್ತು ಅವ್ರದ್ದು ಕೆಮಿಸ್ಟ್ರಿ ಹೇಳಿ ನಂಗೆ.
ಚೆನ್ನಾಗಿದೆ.
You the best person to tell.
ಇಲ್ಲ, ಇಬ್ಬರು ಚೆನ್ನಾಗಿ ಮಾಡಿದ್ದಾರೆ.
ಹೆಂಡತಿಯಾಗಿ ಹೇಳ್ಬೇಕು ಕೆಮಿಸ್ಟ್ರಿ ಹೇಗಿದೆ.
ನನಗಿಷ್ಟ ಆಯಿತು.
ನೀವೇನೇನು ಅಬ್ಸರ್ವ್ ಮಾಡಿದ್ರಿ?
ಆ್ಯಕ್ಟಿಂಗ್ ಸಚಿನ್ದು ಅವ್ರದ್ದು ಆ್ಯಕ್ಟಿಂಗ್ ವೈಸ್ I like.
ಓಕೆ, ಹಾಂ, ಹ್ಞೂ ಇನ್ನೇನು ಬೇರೆ ಕಮೆಂಟ್ ಮಾಡಲಿಲ್ವಾ?
ಇಲ್ಲ, <laughs> ನೋ,
ಇಲ್ಲ, ಅದೇನು ಕಮೆಂಟ್ ಮಾಡೋಕ್ಕಲ್ಲಿ ಪ್ರಾಬಬ್ಲಿ ಆ ಸೀಕ್ವೆನ್ಸ್ಗಳೇನು ಇರಲಿಲ್ಲ.
ಇಲ್ಲ. ಯಾ
ಸೊ ಅದರಿಂದ ಅವಳು ಆರಾಮಾಗಿದ್ಲು.
ಸೊ ಹಂಗ ಇದನ್ನ ಈ ಇಡೀ ಸ್ಕ್ರೀನ್ ಪ್ಲೇ ಅಪ್ರೂವ್ ಮಾಡಿರೋದು ಆಕಾಂಕ್ಷ ಅವರಾ?
ಇಲ್ಲ, ಅವಾಗ ಗೊತ್ತಿರಲಿಲ್ಲ. ಫಿಲಮ್ ಎಲ್ಲ ಆಗಿ ಎಡಿಟಿಂಗ್ ಟೇಬಲಲ್ಲಿ ಒಂದ್ಸರಿ ನೋಡ್ತೀನಿ ಅಂದ್ಲು, ಅವಾಗ ತೋರಿಸಿದ್ವಿ.
ಬಟ್ ಅದು ಮುಂಚೆ ಕೇಳಿದುಂಟ ರೀ, ಏನಾದರೂ ಲವ್ ಸೀನ್ ಇದೆಯಾ, ಏನಾದರೂ ರೊಮ್ಯಾಂಟಿಕ್ ಸೀನ್ ಇದೆಯಾ?
ಯಾ ಕೇಳಿದ್ದೆ
ಕೇಳಿದೆ ಅದೆಲ್ಲ. ಅಂದರೆ ಅವಳದು ತಪ್ಪಲ್ಲ, ಆಮೇಲೆ ಎಕ್ಸ್ಪ್ಲೇನ್ ಮಾಡಿದ್ಲು ನನಗೆ.
ಸುಮ್ಮನೆ. Yeah, no no it's fine.
Sorry sorry to cut you, but ನನ್ನ ಮದುವೆ ಆಗಿ ಒಂದು ತ್ರೀ ಫೋರ್ ಮಂತ್ಸಿಗೆ I start with act this movie.
Movie start ಮಾಡಿದ್ದು.
Correct
So ಅವಾಗೇನಾಯಿತು, ಅವಳು ಅರೇಂಜ್ ಮ್ಯಾರೇಜ್ ಆಗಿರೋದ್ರಿಂದ we are still building into that marriage ಅಲ್ವಾ.
point,
so ಆ ಸ್ಟೇಜಲ್ಲಿ ಹಂಡ್ರೆಡ್ ಪರ್ಸೆಂಟ್ ನನ್ನನ್ನು ನಂಬಬೇಕು ಅನ್ನೋದು ನಾನು ಎಕ್ಸ್ಪೆಕ್ಟ್ ಮಾಡ್ಬೋದು, ಬಟ್ ಒಳಗಡೆ ಅವಳಿಗೂ it's a new process ಅಲ್ಲ.
Yeah,
agree agree
so ಅವಾಗ ಅವಳಿಗೆ Automatic ಆ ಡೌಟ್ಸ್ ಇದ್ದೇ ಇರುತ್ತೆ.
takes time.
ಸೊ ಇವತ್ತಿಗೆ ಅವಳು ಕೇಳಿದ್ರೆ ಅವಳೇ ಹೇಳ್ತಾಳೆ ನನ್ಗೆ ಒಂದು ಪರ್ಸೆಂಟು ಡೌಟ್ ಇಲ್ಲ ಅಂತ. ಬಟ್ ಅವತ್ತಿನ ದಿನಕ್ಕೆ ಅದು ಸಹಜವಾಗಿರುತ್ತೆ.
Yeah,
ಅಗ್ರಿ.
ಸೊ ಅದು ಅವಳದು ತಪ್ಪಲ್ಲ, ಅದನ್ನು ಆ ರೀತಿನೇ ನೋಡಬೇಕು.
ಸ್ವಾಭಾವಿಕವಾಗಿ ಅನ್ಸುತ್ತಲ್ಲಮ್ಮ
ಹ್ಞೂ
ಹೌದು, ಅನ್ಸೆ ಅನ್ಸ ಹಾರ್ಡ್ಲಿ ಟೂ ಮಂತ್ಸ್ ಆಗಿತ್ತೇನೋ ಅಷ್ಟೇ ಸ್ಕ್ರಿಪ್ಟ್
ಅಲ್ವಾ ಅದು? ಬಟ್ ಅದು ಹಾ ಹೆಂಗೆ ಅದನ್ನ
ಹ್ಞೂ
ರೀಡಿಂಗ್ ಮಾಡ್ತಾ.
ಗಟ್ಟಿಯಾಗಿ ನಿಂತು ಕೇಳಿದ್ದ ಅಥವಾ ಕೇಳಬೇಕಾ ಕೇಳಬಾರ್ದಾ?
ಇಲ್ಲ ಇಲ್ಲ, ಕೇಳಬೇಕಾ ಕೇಳಬಾರ್ದ ಅಂತ.
<laughs>
ಇವು ಸಾಫ್ಟಾ ಅಥವಾ ಗಟ್ಟಿಗಿತ್ತಿನ?
ಇಲ್ಲ, ಅವಳು ಫರ್ಮ್ ಆಗಿರ್ತಾಳೆ, ಬಟ್ ಮಾತು ಕಡಿಮೆ, ಬಟ್ ಫರ್ಮ್ ಆಗಿರ್ತಾಳೆ ಅವಳು.
ಹಾ.
ಅವಳಿಗೆ ಏನಾದ್ರು ಪಾಯಿಂಟ್ ಕನ್ವೆ ಮಾಡಬೇಕು ಅಂತ ಕನ್ವೆ ಮಾಡ್ತಾಳೆ.